Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ರು ಅನ್ಕೊಂಡಿದ್ದೀನಿ. ಸೊ ಸಖತ್ ಮಳೆ ಬರ್ತಾ ಇದೆ, 2-3 ದಿನದಿಂದ ತುಂಬ ಮಳೆ. ಸೊ ನಾನು ನಮ್ಮ ಅಮ್ಮನ ಮನೇಲಿ ಬಂದಿದ್ದೀನಿ. ನನ್ನ ಮಗನಿಗೆ ಏನಾದರೂ ಸ್ನ್ಯಾಕ್ಸ್ ತಿನ್ಬೇಕಂತೇಳಿ ಸಖತ್ ಆಸೆ ಆಗ್ತಾ ಇದೆ. ಬೊಬ್ಬೆ ಹೊಡಿತಿದ್ದಾನೆ, ಅಳ್ತಿದ್ದಾನೆ. ಅಂಗಡಿಗೆ ಹೋಗ್ಬೇಕಂದ್ರೆ ಮಳೆ ಬರ್ತಾ ಇದೆ. ಮನೇಲಿರುವಂಥ ತಿಂಡಿಗಳು ಅವನಿಗೆ ಬೇಡ ಅಂತೆ. ಸೊ ನನ್ನ ತಮ್ಮ ಇವಾಗ ನನ್ನ ಮಗನಿಗೋಸ್ಕರ ಕಡಲೆ ಬರ್ಫಿ ಮಾಡ್ತಾ ಇದ್ದಾನೆ. ಸೊ ಅವ್ನು ಹೆಂಗೆ ಮಾಡ್ತಾನೆ ಅಂತೇಳಿ ನೋಡೋಣ ಬನ್ನಿ. ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ ಕಡಲೆ ಬರ್ಫಿ ಮಾಡೋಕ್ಕೆ. ನೋಡಿ, ಕಡಲೆ ಎಲ್ಲ ರೋಸ್ಟ್ ಮಾಡ್ಕೊಂಡ. ಸೊ ಪಾತ್ರೆಗೆಲ್ಲ ಹಾಕೊಂಡ. ಇನ್ನೇನೇನು ಮಾಡಬೇಕು? ಇನ್ನೇನು ಬೇಕು ಅದಕ್ಕೆ?
ಏಲಕ್ಕಿ.
ಹಾಂ?
ಏಲಕ್ಕಿ, ಲವಂಗ.
ಏಲಕ್ಕಿ, ಏಲಕ್ಕಿ ಅಲ್ಲೇ ಇರ್ಬೇಕು ನೋಡು. ಸೊ
ಸಿಪ್ಪೆ ತಿಳ್ಕೊಬೇಕು.
ನೋಡಿ, ಅವನೇ ಹೇಳ್ತಿದ್ದಾನೆ ಕಡಲೆದು ಸಿಪ್ಪೆ ತಕ್ಕೋಬೇಕಂತೆ. ಅದು ತಣ್ಣಗಾಗ್ಬೇಕು ಸಿಪ್ಪೆ ತೆಗಿಯಕ್ಕೆ. ಹಂಗೆ ಹಂಗೆ ತೆಗೆದ್ರೆ ಕೈ ಸುಡುತ್ತೆ. ಸ್ವಲ್ಪ ತಣ್ಣಗಾಗ್ಲಿ ನಿಲ್ಲು. ಯಾವ ನಮ್ನೆ ಸುರಿತಾ ಇದೆ ಮಳೆ. ನೋಡಿ, ಸ್ಟಾರ್ಟ್ ಆಗಿದೆ ಅಳುಬುರುಕ ಅಳೋದು. ಅಗೊಳಿ ಅಗೊಳಿ, ಅಳ್ತಾ ಇದ್ದಾನೆ. ಸೊ ಇವಾಗ ಪಾಕ ಪ್ರಿಪ್ರೇಷನ್ ಮಾಡಕ್ಕೆ ಹೇಳಿ ಒಂದು ಬಣಲೆನ ಇಟ್ಟಿದ್ದೀನಿ. ಅದಕ್ಕೆ ಬೆಲ್ಲ ಹಾಕೋಣ. ಇದನ್ನೆಲ್ಲ ಬುದ್ಧಿ ಎಲ್ಲ ಹಾಕ್ಬೇಕಾಯ್ತಾ? ನಾವೇನೋ ಸುಮ್ಮನೆ ಮಾಡಕ್ಕೆ ಕೆಲಸ ಇಲ್ಲದಕ್ಕೆ ಮಾಡ್ತಾ ಇರೋದು. ಸೊ ಇದಕ್ಕೆ ಒಂದು ಹನಿ ನೀರು ಹಾಕಬೇಕು, ಯಾಕಂದರೆ ಬೆಲ್ಲ ಕರಗಕ್ಕೋಸ್ಕರ. ನೋಡಿ, ಸಾಕು. ಹೀಗೆ ಹೇಳು.
ಬೆಲ್ಲ ಜಜ್ಜಿ ಹಾಕ್ಬೇಕು, ಹಂಗೆ ಹಾಕ್ಬೇಕು.
ನಿನ್ನ ಕೆಲಸ ಅದು, ನೀನೇ ತಾನೇ ಮಾಡ್ತಂತ ಹೇಳಿದೆ. ನಡಕ್ಕೆ ಬಂದು ಇನ್ನೆಂತ ಮಾಡಲಿ? ಅದು ನೀನು ಅಲ್ಲಿ ಕಡಲೆ ಉದುತಾ ಇದ್ದಲ್ಲ, ಸಿಪ್ಪೆ ತೆಗಿತಿದ್ದಲ್ಲ, ಮಾಡಕ್ ಕೆಲಸ ಇರಲಿಲ್ಲ, ಅದು ತಂದು ಹಾಕ್ತೆ. ಪರವಾಗಿಲ್ಲ ಬಿಡು. ಇವಾಗೇನು ನೀನಿದೆಯಲ್ಲ ಘಟೋತ್ಕಚ ಅದನ್ನ.
ಮೊಬೈಲ್ ದಾರ ಹೋಗಿ.
ನೋಡಿ, ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾನೆ. ನಮ್ಮ ಮನೇಲಿ ಯಾರು ಇಲ್ದಿದ್ರು, ಹೆಣ್ಮಕ್ಳು ಇಲ್ದಿದ್ರೆ ಅವನನ್ನು ಅವ್ನು ಮ್ಯಾನೇಜ್ ಮಾಡ್ಕೊಳ್ಳೋಷ್ಟು ಅಡುಗೆ ಕಲ್ತಿದ್ದಾನೆ ನನ್ನ ತಮ್ಮ. ನೋಡಿ, ಎಷ್ಟು ಚೆನ್ನಾಗಿ ಪಾಕನೆಲ್ಲ ಮಾಡ್ತಾ ಇದ್ದಾನೆ ಅಂತೇಳಿ. ನಮಗೆ ಯಾವನೇ ಹುಷಾರಿಲ್ದಿದ್ರೆ ಅವನೇ ಮಾಡೋದು. ನೋಡಿ, ಚಪಾತಿ ಸಮೇತ ಮಾಡಿದಾನೆ, ಅವನೇ ಮಾಡಿರೋದು ಈ ಚಪಾತಿನ. ಅಲ್ಲ, ನೀನೇ ಅಲ್ಲ? ನೋಡಿ, ಶೇಪ್ ಹೆಂಗಿದೆ ಅಂತೇಳಿ ಅವನೇ ಮಾಡಿರೋದು ಇದು. ಇಲ್ಲೊಬ್ನು ಕತ್ತಿ ವರ್ಷೆಗೆ ರೆಡಿ ಆಗಿದ್ದಾನೆ. ಅಗೊಳಿ. ಹಾ, ಕೊಡು ಕೊಡು. Thank you.
ನಿಂಗೋಸ್ಕರ ನಿಮ್ಮ ಮಾವ ನೋಡಲ್ಲಿ ಆಗ ಕಡಲೆ ಬರ್ಫಿ ಮಾಡ್ತಿದ್ದಾರೆ. ಗುಂಡು, ನಿನ್ನ ಅಭಿಪ್ರಾಯ ಏನಾದ್ರೂ ಇದೆಯಾ? ನೋ ನೋ, ಒಂದು ಅಭಿಪ್ರಾಯ ಏನಿಲ್ಲ, ಒಟ್ಟು ಅವನಿಗೆ ಈಗ ತಿನ್ಬೇಕಷ್ಟೆ. ಸೊ ನೋಡಿ, ಇವಾಗ ಪಾಕ ಎಲ್ಲ ಆಗಿದೆ. ಇವಾಗ ಅದಕ್ಕೆ ನನ್ನ ತಮ್ಮ ಏಲಕ್ಕಿ ಹಾಕಿದ್ದಾನೆ.
ಏಲಕ್ಕಿ ಒಂದೇ ಇದೆ.
ಏಲಕ್ಕಿ ಒಂದೇ ಇತ್ತಂತೆ, ಒಂದೇ ಏಲಕ್ಕಿ ಹಾಕಿದ್ದಾನೆ. ಏನ ಎಮರ್ಜೆನ್ಸಿ ಇತ್ತಾನೆ, ಹೆಂಗೋ ಮಾಡಿದ್ರು ನಡೆಯುತ್ತೆ. ಬಟ್ ನೋಡಬೇಕು ಹೆಂಗ್ ಮಾಡ್ತಾನೆ ಇವಾಗ. ಭಯಂಕರ ಕ್ಯೂರಿಯಾಸಿಟಿಯಲ್ಲಿ ಇದ್ದೀನಿ ನಾನು. ನಾನು ಸಮೇತ ಇಲ್ಲಿ ತನಕ ಮನೇಲಿ ಚಿಕ್ಕಿ ಮಾಡಿರಲಿಲ್ಲ. ಅದು ನನ್ನ ತಮ್ಮ ಮಾಡ್ತಿದ್ದಾನೆ ಅಂದಮೇಲೆ ಯಾವ ನಿಮ್ನಿ ಅಮೋಘವಾಗಿರುತ್ತೆ ಅಂತೇಳಿ ಕಾಯ್ತಾ ಇದ್ದೀನಿ. ಪಾಕ ಆಲ್ರೆಡಿ ರೆಡಿಯಾಗಿದೆ ತಮ್ಮ. ಇವಾಗ ನೀನು ಅದಕ್ಕೆ ಗ್ಯಾಸ್ ಸ್ವಲ್ಪ ಸ್ಲೋ ಇಟ್ಟು ಅದಕ್ಕೆ ಏನೋ ನೀನು ರುಬ್ಕೊಂಡ್ರೋ ಅಂತ ಕಡಲೆ ಇದು ಇದೆ ಅಲ್ಲ, ಅದ್ನ ಹಾಕು, ಸರಿ ಹೋಗುತ್ತೆ.
ಸ್ಪೂನ್ ಸೈಜ್ ಸಾಕಾಗ್ತಿದೆ, ಚೇಂಜ್ ಮಾಡಿದ್ರೆ.
ದೊಡ್ಡ ಸ್ಪೂನ್ ತಗೋ. ನೋಡಿ, ಎಲ್ಲ ಮೆಸ್ಸಿ ಮೆಸ್ಸಿ ಥರ ಅಲ್ಲಲ್ಲೇ ಇದೆ, ಮತ್ತೇನು ಹೇಳ್ಬೇಡಿ. ಎಲ್ಲರ ಮನೆ ಹಿಂಗೆ ಇರುತ್ತೆ. ವಿಡಿಯೋಗೋಸ್ಕರ ಸ್ವಲ್ಪ ಎಲ್ಲ ಶೋ ಅಪ್ ಮಾಡ್ಕೊಂಡೆಲ್ಲ ಕ್ಲೀನ್ ಮಾಡಿರ್ತಾರೆ. ಸೊ ಇವಾಗ ನಮ್ದು ಅಷ್ಟೇ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಇದು ಕ್ಲೀನೇ ಆಗುತ್ತೆ. ಆಮೇಲೆ ಬಂದ್ಬಿಡಿ ಆಯ್ತಾ ಮಹಾಪ್ರಭುಗಳೆಲ್ಲ, ಗಲೀಜಿದೆ ಕಿಚನ್ನು ಅಂತೇಳಿ. ಆಹಾ, ಗಮ್ ಅಂತಿದೆ ಪಾಕ. ಬೇಗ ಬೇಗ ಚೆನ್ನಾಗಿ ತಿರುಗಿಸು. ಬೇಜಾರೇನಿಲ್ಲ, ಅದು ಎಂತ ಬರ್ಫಿ ಮಾಡಕ್ಕಾಗದಿದ್ರು ಉಂಡೆ ಮಾಡಕ್ಕಾದ್ರೆ ಸಾಕು. ವಾ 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 ವಾ, ಕರೆಕ್ಟ್ ಮೆಜರ್ಮೆಂಟು ನೋಡಿ, ಎಷ್ಟು ನೀಟಾಗಿ ಆಲ್ರೆಡಿ ಸೆಟ್ ಆಯ್ತು ಅಂತೇಳಿ. ವಾ ವಾ, ಸಾಕು, ಇನ್ನು ಪ್ಲೇಟಿಗೆ ಹಾಕೊಂಡ್ರಾಯ್ತು.
ತುಪ್ಪದಲ್ಲಿ ಅದನ್ನ ಇದನ್ನ ಮಾಡಿ ಸ್ವಲ್ಪ ಪ್ಲೇಟಿಗೆ ತುಪ್ಪ ಹಾಕಿ.
ಒಂದೇ ನಿಮಿಷ, ಪ್ಲೇಟಿಗೆ ತುಪ್ಪ ಹಚ್ಬಿಡ್ತೀನಿ. ಈ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ತಿದ್ದಾನೆ. ನಿಧಾನ, ಕೈಗೆ ಸುಟ್ಕೊಂಡೆ. ಬೇಗ ಬೇಗ ಅಲ್ಲಿಗೆ ತಟ್ಬಿಡು. ಹಂಗೆ ಸ್ವಲ್ಪ ತಕ್ಕೊಂಡು ತಿಂದ್ಬಿಡ್ತೀನಿ ಅಲ್ಲಿಗೆ. ಬಿಸಿ ಇದೆ. ಎಷ್ಟು ಚೆನ್ನಾಗಿ ಪಾಕ ಬಂದಿದೆ ಅಂದರೆ ನೋಡಿ, ಎಷ್ಟು ಚೆನ್ನಾಗಿ ಉಂಡೆ ಕಟ್ಬೋದು. ಒಳ್ಳೆ ಕಾಣುತ್ತಾ? ಇದನ್ನು ಅಷ್ಟೇ ತುಂಬ ಚೆನ್ನಾಗಾಗಿದೆ. ಉಂಡೆ ಕಟ್ಟೋಣ ಅದ್ರ ಬದಲು.
ಚಿಕ್ಕಿ ರೌಂಡ್ ಶೇಪಲ್ಲಿ ಇದ್ರೆ.
ಹಾ ಹೌದು. ಓ, ಕೈ ಸುಡ್ತಿದೆ ನೋಡಿ.
ಇಂಡಿಯಾಸ್ ಫಸ್ಟ್ ರೌಂಡ್ ಚಿಕ್ಕಿ.
ಏ ಇಲ್ಲ ಇಲ್ಲ, ರೌಂಡ್ ಚುಕ್ಕಿ ಬಂದಿದೆ.
ಬಂದಿದೆಯಾ?
ಅರೆ ದೊಡ್ಡ ದೊಡ್ಡ ಉಂಡೆ ಈ ಥರ ಇಲ್ಲ. ಸೊ ನಾವು ಸಣ್ಣ ಸಣ್ಣದ್ ಮಾಡಿ ಕಟ್ಟುವ. ಸ್ವಲ್ಪ ನೀರು ಒಂದು ಪ್ಲೇಟಲ್ಲಿ ನೀರು ಇಟ್ಕೊಂಬ, ಒಂದು ಬೌಲಲ್ಲಿ ಕಟ್ಟಕ್ಕೆ, ಇಲ್ಲಾಂದ್ರೆ ಕೈ ಬಿಸಿ ಆಗುತ್ತಲ್ಲ, ಅದಕ್ಕೋಸ್ಕರ.
ನೋಡಿ, ಕೈಯಲ್ಲಿ ಎಷ್ಟು ಕೆಂಪಾಯ್ತು ಅಂತೇಳಿ.
ಸರಿ, ನಾನು ಕಟ್ತೀನಿ.
ಇವಾಗ ನನ್ನ ತಮ್ಮ ಹಿಡ್ಕೊಳ್ತಾನೆ, ನಾನು ಬೇಗ ಬೇಗ ಉಂಡೆ ಕಟ್ತೀನಿ. ಸಾರಿ, ನಾನು ಸ್ಟಾರ್ಟಿಂಗಲ್ಲಿ ಏನು ಹೇಳಿದ್ದೆ ಅಂದರೆ ಕಡಲೆ ಬರ್ಫಿ ಮಾಡ್ತೀವಿ ಅಂತೇಳಿ. ಇದು ಲಾಸ್ಟ್ ಮೊಮೆಂಟಲ್ಲಿ ಕಡಲೆ ಉಂಡೆ ಆಯಿತು. ಸೊ ಇದರ ಎಫೆಕ್ಟ್ ನೋಡಿ, ಕೈ ನೋಡಿ ಹೆಂಗೆ ಎಲ್ಲ ಕೆಂಪಾಗಿದೆ ಅಂತೇಳಿ. ಸೊ ಮಾತ್ರ ತುಂಬ ಡಿಲೀಷಿಯಸ್ ಆಗಿ ಬಂದಿದೆ. ನಂಗಂತೂ ಸಖತ್ ಇಷ್ಟ ಆಯಿತು. ನೋಡಿ, ಇಂಥ ತಮ್ಮ ಎಲ್ಲರಿದಾರ ನೋಡಿ, ಪಾತ್ರೆ ಎಲ್ಲ ತೊಳಿತಿದ್ದಾನೆ. ನಮಗೆ ಎಡಿಟ್ ಎಲ್ಲ ಮಾಡಲ್ಲ, ಸೀದಾ ಹಿಂಗೆ ಹಾಕ್ತಾ ಇರೋದಷ್ಟೇ. ನೋಡಿ, ಅವ್ನು ಮಾಡಿರೋ ಪಾತ್ರೆ ಅವನೇ ತೊಳೆದ, ಎಲ್ಲ ಕ್ಲೀನ್ ಮಾಡಿಟ್ಟ. ಸೊ ಇದನ್ನ ಅವ್ನು ಅಳಿಯಂಗೆ ಮಾಡಿದಾನೆ, ಅಳಿಯ ಮಾತ್ರ ಮನೇಲಿ ಕಾಣ್ತಾ ಇಲ್ಲ. ನಿಮಗೆ ಯಾರಿಗಾದ್ರೂ ಈ ರೆಸಿಪಿ ತುಂಬ ಈಸಿ ಇದೆ, ಟ್ರೈ ಮಾಡಿ ಆಯ್ತಾ ಮನೇಲಿ. ಆಮೇಲೆ ಇದೇ ಥರ ಮನೆಯವ್ರಿಗೆ ಹೆಲ್ಪ್ ಮಾಡ್ತಾ ಇರಿ, ಸ್ವಲ್ಪ ಖುಷಿ ಪಡ್ತಾರೆ. ನನ್ನ ಮಗನಿಗಂತೂ ಸಖತ್ ಇಷ್ಟ ಆಯಿತು. ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಪ್ಲೇಟ್ನೇ ತೊಗೊಂಡೋದ ಮತ್ತು ಅಳಕ್ಕೆ ಸ್ಟಾರ್ಟ್ ಮಾಡ್ದೆ, ನಂಗೆ ಬೇಕು ಬೇಕು ಅಂತೇಳಿ. ಅವನಿಗಂತೂ ಸಖತ್ ಖುಷಿ ಆಯಿತು. ನಾನು ತಿಂದು ನೋಡಿದೆ, ತುಂಬ ಚೆನ್ನಾಗಿತ್ತು. ನಂಗಂತೂ ತುಂಬ ಇಷ್ಟ ಆಯಿತು. ನನ್ನ ತಮ್ಮಂಗೆ thanks ಹೇಳಬೇಕು, ಯಾಕಂದರೆ ಇಷ್ಟು ಚೆನ್ನಾಗಿ ಮಾಡೋದು ಕಲ್ತಿದ್ದಾನೆ ಅಂತೇಳಿ. ಸೊ ನಿಮಗೂ ನಿಮ್ಮ ತಮ್ಮ ಇದೇ ಥರ ಇದ್ದರೆ ಕಮೆಂಟ್ ಮಾಡಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ.